Welcome back to Navya Deviprasad new video. ಇವತ್ತಿನ ನನ್ನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾವು ನಮ್ಮ ಅತ್ತಿಗೆ ಮನೆಗೆ ಹೋದ್ವಿ ನೋಡಿ. ಅತ್ತಿಗೆ ಮನೆಯಲ್ಲಿ ಮುಂದೆ ಏನಾಯಿತು ಅಂತ ಎಲ್ಲಾನು ಈ ವಿಡಿಯೋದ ಮೂಲಕ ತಿಳಿಸಿಕೊಡ್ತೇನೆ. ಸೊ ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಅತ್ತಿಗೆ ಮನೆಯಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದರೆ, ಭೂತಗಳಿಗೆ ಹರಕೆ ಇತ್ತು. ಸೊ ಹಾಗಾಗಿ ನಾವು ಕೂಡ ಜಾಯಿನ್ ಆಗೋಣ ಅಂತ ಹೇಳಿ ಹೋದ್ವಿ ನೋಡಿ. ಅಲ್ಲಿ ಅತ್ತಿಗೆ ಗಂಡ ಅಣ್ಣ ಹೋಗ್ತಾ ಇದ್ದಾರೆ. ಹಾಗೆ ನಾವು ಮನೆಗೆ ತಲುಪಿ ಆದಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಆರಾಮಾಗಿ ವೀಡಿಯೋ ಮಾಡೋಣ ಅಂತೇಳಿ ವೀಡಿಯೋ ಮಾಡ್ತಾ ಇದ್ದೇನೆ ನಾನು. ಮಕ್ಕಳೆಲ್ಲ ಒಳಗಡೆ ಆಟ ಆಡ್ತಾ ಇದ್ದಾರೆ.
ಮಕ್ಕಳ ಜೊತೆ ಮೈದುನ ಕೂಡ ಆಟ ಆಡ್ತಾ ಇದ್ದಾನೆ.
ಇವರು ಅಣ್ಣ ಮತ್ತು ಅತ್ತಿಗೆ. ಇವಳು ನಾದಿನಿ ಪ್ರದ್ವಿನ ಹಿಡ್ಕೊಂಡಿದ್ದಾಳೆ.
ಈಗ ಅವಳ ಮಗ ಬಂದರೆ ಏನು ಮಾಡ್ತಾನೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದಾಳೆ. ಯಾಕೆ ಅಂತ ಹೇಳಿದ್ರೆ ಇವನ್ನ ತಬ್ಬಿ ಹಿಡ್ಕೊಂಡಿದ್ದಾಳಲ್ಲ, ಸೊ ಹಾಗಾಗಿ.
ಹಾಗೇನಲ್ವಾ, ನಮ್ಮ ಮಕ್ಕಳಿಗೆ ಇದು ಬೇರೊಬ್ಬರ ಮಕ್ಕಳನ್ನ ಹಿಡ್ಕೊಳ್ಳುವಾಗ ಸ್ವಲ್ಪ ಏನೋ ಫೀಲಿಂಗ್ಸ್ ಆಗ್ತದೆ. ಸೊ ಹಾಗೇನೆ ಒಳಗಡೆ ಕೂತ್ಕೊಂಡು ಹಾಗೆ ಮಾಡ್ತಾ ಇದ್ಲು.
ಹಲೋ.
ಹಿಂದೆ ಬರೋದಾ? ಜಾಗ್ರತೆ.
ದೆತ್ತುಂಡ ಪಾಡ್ರ ಆಯನ್ ಬೆಲೆ ಪೋನಿ ದೆತ್ತುಂಡ ಪಾಡ್ರವಂಗ ಪಾಂಡ ದೆತ್ತರ ದೆಪ್ಪರ.
ಹಾ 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 ಹಾ, ಆಯ್ತಾ? ಹಾ ಹಾ ಹಾ, ಬನ್ನಿ ಬನ್ನಿ.
ಮಾಡು ಮಾಡು.
ಹಾ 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 ಹಾ, ಮಾಡು. ಸಟ್ಟಡೆ ರ್ಯಾಮ್ ಬೋರ್ಡ್ ಸಟ್ಟೆ ರ್ಯಾಮ್ ಇದ್ರೆ ಮಾತ್ರ.
ಅಣ್ಣ ಬಡಿಸ್ತಾ ಇದ್ದಾರೆ, ಭೂತ ಹರಕೆ ಮಾಡ್ತಾ ಇದ್ದಾರೆ ಅಲ್ಲಿ. ಇವರು ನಾದಿನಿದು ಹಸ್ಬೆಂಡ್, ಹಾಗೆ ನನ್ನ ಹಸ್ಬೆಂಡ್ ಕೂಡ ಕಾಣ್ತಾ ಇದ್ದಾರೆ ಅಲ್ಲಿ. ಅತ್ತಿಗೆ, ಅತ್ತೆ ಎಲ್ಲರೂ ಕೂಡ ಕಾಣ್ತಾ ಇದ್ದಾರೆ. ಇದು next day morning vlog continue ಮಾಡಿದೆ ನಾನು. ನನಗೆ ತುಂಬ ಚಳಿ ಆಗ್ತಾ ಇತ್ತು ಬೆಳಿಗ್ಗೆ ಎದ್ದ ತಕ್ಷಣ. ಸೊ ಹಾಗಾಗಿ ಫುಲ್ ನಾನು ಚಳಿ ಆಗ್ತಿದೆ ಅಂತೇಳಿ ಬೆಂಕಿ ಹತ್ರ ನಿಂತ್ಕೊಂಡಿದ್ದೆ. ಅಲ್ಲಿ ಆಲ್ರೆಡಿ ಇದು ಹಿಟ್ಟು ಬೇಯ್ತಾ ಇತ್ತು. ಸೊ ಹಾಗೆಯೇ ಬೆಂಕಿ ಕೂಡ ಇತ್ತಲ್ಲ, ತುಂಬ ಖುಷಿ ಆಯಿತು ನನಗೆ ಕೂಡ. ಈ ಥರ ಮಾಡಿದರೆ ಸ್ವಲ್ಪ ಚಳಿ ಆಗೋದು ಕಡಿಮೆ ಆಗುತ್ತೆ.
ಆಮೇಲೆ ಬೆಳಗಿನ ತಿಂಡಿ ಎಲ್ಲ ತಿಂದ್ವಿ ಎಲ್ಲರೂ ಕೂಡ. ನೋಡಿ, ಎಲ್ಲರೂ ಕೂಡ ಕೂತ್ಕೊಂಡಿದ್ದಾರೆ. ಮೈದುನವರು, ಹಾಗೆ ನನ್ನ ನಾದಿನಿ ಹಸ್ಬೆಂಡ್ ಆಗಿರ್ಬೋದು, ನನ್ನ ಅತ್ತಿಗೆ ಕಾಣ್ತಾ ಇದ್ದಾರೆ, ಅತ್ತೆ. ಓಕೆ, ಎಲ್ಲರೂ ಕೂಡ ತಿಂಡಿ ಎಲ್ಲ ತಿಂದಾದಮೇಲೆ ಅವರವರು ಅವರವ್ರ ಮನೆಗೆ ಹೊರಟ್ವಿ. ನಾದಿನಿಯವರು ಬೇಗನೆ ಹೊರಟರು, ಹಾಗೆ ಮೈದ್ರಣ್ಣವರು ಕೂಡ. ನಾವೊಂದು ಸ್ವಲ್ಪ ಲೇಟಾಗಿ ಬಂದ್ವಿ. ಒಂದು ಸ್ವಲ್ಪ ಆರಾಮಾಗಿ ತಿಂಡಿ ಎಲ್ಲ ತಿಂದು ಆಮೇಲೆ ಒಂದು ಸ್ವಲ್ಪ ಲೇಟಾಗಿ ಹೊರಟು ಬಂದ್ವಿ.
ಅವ್ರು ನೋಡಿ ಎಲ್ಲರೂ ಹೋಗುವ ಬ್ಯುಸಿಯಲ್ಲಿದ್ದಾರೆ. ಎಲ್ಲರೂ ಎಲ್ಲರ ಜೊತೆ ಮಾತಾಡಿಕೊಂಡು ಬಾಯ್ ಮಾಡಿಕೊಂಡು ನಾದಿನಿ ಮತ್ತು ನಾದಿನಿ ಗಂಡ ಹಾಗೆ ಮಗು ಹೋದರು. ಇನ್ನು ನೆಕ್ಸ್ಟ್ ಟ್ರಿಪ್ಪು ನನ್ನ ಅತ್ತೆ ಮೈದುನನವರು ಹೋಗಬೇಕಷ್ಟೇ. ಆಮೇಲೆ ನೋಡಿ ನಾನು ಆರಾಮಾಗಿ ಮತ್ತೆ ಒಂದು ಸ್ವಲ್ಪ ಹೊತ್ತು ವೀಡಿಯೋ ಮಾಡಿಕೊಂಡು ನಾವು ಕೂಡ ತಿಂಡಿ ತಿನ್ನೋದರ ಕಡೆಗೆ ಬಂದ್ವಿ. ಅಷ್ಟೊತ್ತಿಗೆ ಮಕ್ಕಳು ಸ್ಕೂಲಿಗೆ ಹೋಗಲಿಕ್ಕೆ ಅಂತೇಳಿ ಹೊರಡ್ತಾಯಿದ್ರು. ಒಂದು ಕಡೆ ಅವರು ಹೊರಡ್ತಾ ಇದ್ದರೆ, ಇನ್ನೊಂದು ಕಡೆ ನಾವು ತಿಂಡಿ ಎಲ್ಲ ತಿಂತಾಯಿದ್ವಿ. ನೋಡಿ ಮೈದುನವರು ಈಗಷ್ಟೇ ಹೊರಡ್ತಾ ಇದ್ದಾರೆ. ನೆಕ್ಸ್ಟ್ ನಾವು ಕೂಡ ತಿಂಡೆಲ್ಲ ತಿಂದಾದಮೇಲೆ ಹೊರಟ್ವಿ. ನೋಡಿ ಅತ್ತಿಗೆ ನೋಡ್ತಾ ಇದ್ದಾರೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.